ಎಲ್ಲರಿಗೂ ನಮಸ್ಕಾರಗಳು. ಒನಕೆ ಒಬ್ಬವ್ವ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಹದಿನೆಂಟನೆಯ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಕಹಳೆ ಮದ್ದ ಹನುಮಪ್ಪನ ಹೆಂಡತಿ. ಇವರನ್ನು ಕನ್ನಡ ನಾಡಿನ ವೀರ ವನಿತೆಯರಾದ ಕಿತ್ತೂರು ಚೆನ್ನಮ್ಮ ರಾಣಿ ಅಬ್ಬಕ್ಕರ ಸಾಲಿನಲ್ಲಿ ಪರಿಗಣಿಸಲಾಗುತ್ತದೆ. ನಮ್ಮ ನಿಮ್ಮೆಲ್ಲರ ವೀರವನಿತೆ ಒನಕೆ ಓಬವ್ವ. ವಿಷಯ ವಿವರಣೆ: ಕರ್ನಾಟಕ ರಾಜ್ಯದ ಚಿತ್ರದುರ್ಗದಲ್ಲಿ ಹೈದರಲಿಯ ಪಡೆಗಳ ವಿರುದ್ಧ ಏಕಾಂಗಿಯಾಗಿ ಒನಕೆಯೊಂದಿಗೆ ಹೋರಾಡಿದ ಮಹಿಳೆ ಒನಕೆ ಓಬವ್ವ. ಇವರ ಜಯಂತಿಯನ್ನು ನವೆಂಬರ್ ಹನ್ನೊಂದರಂದು ಒನಕೆ ಓಬವ್ವ ಜಯಂತಿ ಆಚರಣೆಗೆ ಕರ್ನಾಟಕ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಮದಕರಿ ನಾಯಕನ ಆಳ್ವಿಕೆಯ ಚಿತ್ರದುರ್ಗದ ನಗರವನ್ನು ಹೈದರಲಿ ಪಡೆಗಳು ಮುತ್ತಿಗೆ ಹಾಕಿದವು. ಹದಿನೇಳುನೂರ ಐವತ್ನಾಲ್ಕರಿಂದ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ನಡೆದಂಥ ಘಟನೆಗಳಿವು. ಬಂಡೆಗಳ ರಂಧ್ರದ ಮೂಲಕ ವ್ಯಕ್ತಿಯೊಬ್ಬ ಚಿತ್ರದುರ್ಗದ ಕೋಟೆಯನ್ನು ಪ್ರವೇಶಿಸುವುದನ್ನು ಆಕಸ್ಮಿಕವಾಗಿ ನೋಡಿದ. ಆಗ ಹೈದರಲಿ ತನ್ನ ಸೈನಿಕರನ್ನು ಆ ರಂಧ್ರದ ಮೂಲಕ ಕಳುಹಿಸಿದ. ಒನಕೆ ಓಬವ್ವ ಆಗ ಶತ್ರು ಸೈನ್ಯವು ರಂಧ್ರದ ಮೂಲಕ ಕೋಟೆಯನ್ನು ಪ್ರವೇಶಿಸುವುದನ್ನು ನೋಡಿದಳು. ಆಕೆ ಒನಕೆ ಹಿಡಿದು ಕಿಂಡಿಯಿಂದ ನುಸುಳುತ್ತಿದ್ದ ಸೈನಿಕರನ್ನು ಒಬ್ಬೊಬ್ಬರ ತಲೆಗೆ ಹೊಡೆದು ಕೊಂದಳು. ಊಟ ಮುಗಿಸಿ ಬಂದ ಮದಕರಿ ಕಾವಲುಕಾರನಾಗಿ ಇದನ್ನು ನೋಡಿ ತನ್ನ ಸೈನ್ಯಕ್ಕೆ ಆದೇಶ ನೀಡಿದನು. ಈ ಹೋರಾಟದ ನಡುವೆ ಆಕೆಗೆ ಶತ್ರು ಪಡೆಯ ಸೈನಿಕನೊಬ್ಬ ಹಿಂದಿನಿಂದ ಬಂದು ಆಕೆಯನ್ನು ಕೊಂದನು. ಆಕೆ ಈ ಹೋರಾಟವು ಆಕೆಗೆ ಒನಕೆ ಓಬವ್ವ ಎಂಬ ಬಿರುದನ್ನು ತಂದುಕೊಟ್ಟಿದೆ. ನಾವು ಈ ಕಥೆಯನ್ನು ನೋಡಬೇಕಾದಾಗ ಒನಕೆ ಓಬವ್ವ ರಂಧ್ರದ ಮೂಲಕ ಬರುವಂಥ ಸಾವಿರಾರು ಸಾವಿರಾರು ಜನರನ್ನು ಕೊಂದಿರುತ್ತಾಳೆ. ಆದರೆ ಒಬ್ಬನೇ ಒಬ್ಬ ಅವಳಿಗೆ ಗೊತ್ತಾಗದ ಹಾಗೆ ಹಿಂದಿನಿಂದ ಬಂದು ಬೆನ್ನಿಗೆ ಚೂರಿ ಹಾಕ್ತಾನೆ. ಆಗ ತನ್ನ ಜೀವವನ್ನು ಬಿಡುತ್ತಾಳೆ. ಆದರೆ ಒನಕೆ ಓಬವ್ವನ ಸಾಹಸದ ಕತೆ ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಲಿ ಬಿದ್ದಿರುವ ಸಾವಿರಾರು ಹೆಣಗಳನ್ನು ನೋಡಿದರೆ ಎಲ್ಲರಿಗೂ ಒಂದು ಕ್ಷಣ ಕಣ್ಣಲ್ಲಿ ನೀರು ಬರುತ್ತೆ. ಅಂಥ ದೊಡ್ಡ ಸಾಧನೆ ಮಾಡಿದಂಥ ಒನಕೆ ಓಬವ್ವ ಒಬ್ಬ ಶತ್ರು ಪಡೆಯಿಂದ ಸಾವಿಗೆ ಒಳಗಾಗುತ್ತಾಳೆ. ಉಪಸಂಹಾರ: ಒಬ್ಬವ ಛಲವಾದಿ ಸಮುದಾಯಕ್ಕೆ ಸೇರಿದವರು ಒಬ್ಬವ ಛಲವಾದಿ ಸಮುದಾಯಕ್ಕೆ ಸೇರಿದವರು ಎಂದು ಹೇಳಲಾಗುತ್ತದೆ. ಇಂಥ ಮಹಿಳೆಯನ್ನು ಪಡೆದ ಕನ್ನಡದ ಹೆಣ್ಣಿನ ಅಭಿಮಾನದ ಪ್ರತಿರೂಪವೆಂದು ಪರಿಗಣಿಸಲಾಗಿದೆ. ಚಿತ್ರದುರ್ಗದ ಕ್ರೀಡಾಂಗಣಕ್ಕೆ ವೀರವನಿತೆ ಒನಕೆ ಓಬವ್ವ ಕ್ರೀಡಾಂಗಣ ಎಂಬ ಹೆಸರುಗಳನ್ನು ಇಡಲಾಗಿದೆ. ಆಕೆಯ ಸಾಹಸದ ಕತೆ ಎಂದಿಗೂ ಅಜರಾಮರ. ಅಂತ ಧೀರ ಮಹಿಳೆ ಜನಿಸಿದ ನಾಡಿನಲ್ಲಿ ನಾವಿರೋದು ಬಹಳ ಹೆಮ್ಮೆಯ ವಿಚಾರ. ಇಂಥ ವೀರ ಮಹಿಳೆ ನಮಗೆ ಆದರ್ಶವಾಗಿದ್ದಾರೆ. ಒನಕೆ ಒಬ್ಬವಳಿಗೆ ಜೈವಾಗಲಿ, ಒನಕೆ ಒಬ್ಬವಳಿಗೆ ಜೈವಾಗಲಿ. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.